ಸ್ವಲ್ಪ ಜನ ಆ ಕಡೆ ಆ ಸೈಡು, ಆ ಸೈಡ್ ಹಂಗೂರು ಆ ಸೈಡ್ ಆಗ ಸೈಡ್ ಎಲ್ಲರ ಬರ್ತಾರ.
ಪೊಲೀಸ್ ಸಮಸ್ಯೆ ಇದು ಪೆಟ್ಟು ಬಿದ್ದಿದೆ, ಕೋಲಿ ಸಮಾಜಕ್ಕೆ ಪೆಟ್ಟು ಬಿದ್ದಿದೆ. ಇವತ್ತಿನ ದಿವಸ ಇಮ್ಮಿಡಿಯೇಟ್ಲಿ ನಮ್ಮ ಮುಖ್ಯಮಂತ್ರಿನೂ ಬೇಡ್ಕೊತಿದ್ದೀನಿ, ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಬೇಡ್ಕೊತಿದ್ದೀನಿ, ಮತ್ತು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಬೇಡ್ಕೊತೀನಿ. ಇಮ್ಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆದಾಗ ಎಲ್ಲಿದ್ದ ತಮ್ಮನ್ನ ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸ್ಬೇಕು. ಇದು ಮತ್ತಿದು ಇದು ನೋಡ್ರಿ, ಎಲ್ಲ ಸಮಾಜ ಇವತ್ತು ಅಂಬಿಗರ ನಿದರ್ಶನ ಅಂಬಿಗರ ಚೌಡ ಅಂದ್ರೆ ಎಲ್ಲ ಸಮಾಜದವ್ರಿಗೆ ಬೇಕಾದವ್ರೆ. ಆದ್ರೆ ಈ ಥರ ಹೇಯ ಕೃತ್ಯ ಹೋಗಿ ಇದನ್ನ ಮಾಡ್ಕೇತಿ ಇವತ್ತು ಇಡೀ ನಮ್ಮ ಕೋಲಿ ಸಮಾಜಕ್ಕೆ ಅದು ಮರ್ಯಾದೆ ಕಳೆದಿದ್ದಾರೆ. ಇವತ್ತು ನಿದರ್ಶನ ಅಂಬಿಗರ ಚೌಡ ಅಂದ್ರೆ ಎಲ್ಲರಿಗೂ ಬೇಕಾದವ್ರು, ಎಲ್ಲ ಸಮಾಜದವ್ರಿಗೆ ಬೇಕಾದವ್ರು, ಎಲ್ಲ ಗುರುಗಳು ಅಷ್ಟೇ, ಎಲ್ಲ ಸಮಾಜದವ್ರಿಗೆ ಸಮಾನಾಗಿ. ಆದ್ರೆ ಹೇಯ ಕೃತ್ಯ ಮಾಡಿದಾರೆ. ಇಮಿಡಿಯೇಟ್ ನಾನು ಮುಖ್ಯಮಂತ್ರಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಹೋಮ್ ಮಿನಿಸ್ಟರ್ ಪ್ರಾರ್ಥನೆ ಮಾಡ್ತೀನಿ, ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಪ್ರಾರ್ಥನೆ ಮಾಡ್ತೀನಿ, ಮತ್ತು ಇಲ್ಲಿ S P D S I G ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲಿದ್ದಲ್ಲಿ ಹುಡುಕಿ ಅವ್ರಿಗೆ ಜೈಲಿಗೆ ಕಳಿಸ್ಬೇಕು. ಅದಕ್ಕೆ ನಮಗಿದು ಕೋಳಿ ಸಮಾಜಕ್ಕೆ ಕೊಡಲಿ ಪೆಟ್ಟು ಬಿದ್ದಿದೆ, ಕೋಳಿ ಸಮಾಜಕ್ಕೆ ಕೊಡಲಿ ಪೆಟ್ಟು ಬಿದ್ದಿದೆ. ಅದಕ್ಕೆ ನನಗೆ ಭಾಳ ದುಃಖ ಆಗಿದೆ, ನನ್ನ ಕಣ್ಣೀರು ಸುರಿಸ್ತಾ ಇದ್ದೀನಿ. ಅದಕ್ಕೆ ಏನದ ಅದು, ತಾವು ಯಾರು ಮುಖಂಡರು ಯಾರಿದ್ರಿ ನೀವು, ಅದು ಏನದ ಮೂರ್ತಿ ಸ್ಥಾಪನೆಗೆ ಹೊಸ ಮೂರ್ತಿ ಸ್ಥಾಪನೆ ಮಾಡಿಸೋದು ಅದೇನು ಖರ್ಚು ಬರ್ತದೆ ನಾನೇ ಕೊಡ್ತೀನಿ, ಅದು ಮೂರ್ತಿ ಮಾಡ್ರಿ.
ಸರ್ ಜನವರಿ ಒಳಗೆ ಆಗ್ಬೇಕು ಸರ್, ಜನವರಿ ಓಪನಿಂಗ್ ಆಗ್ಬೇಕು.
ಏನು ಅದೇನು ಏನು ಖರ್ಚು ಬರ್ತದೆ? ಯಾಕಂದ್ರೆ ನಮ್ಮ ಧರ್ಮ ಪತ್ನಿ ಉದ್ಯಮಿದಾರಿದ್ದಾರೆ ಅಮರೇಶ್ವರಿ ಚಿಂಚನಸೂರು, ನಮ್ಮ ಧರ್ಮ ಪತ್ನಿ ಅಮರೇಶ್ವರಿ ಚಿಂಚನಸೂರು ದೊಡ್ಡ ಉದ್ಯಮಿದಾರಿದ್ದಾರೆ.
ತೆಗೆದೇನು ತೆಗೆದೇನು.
ನನ್ನ ಧರ್ಮ ಪತ್ನಿ ಹೇಳಿ ಅಂಬಿಗರ ಚೌಡಯ್ಯ ಮೂರ್ತಿ ಮಾಡಕ್ ಹೇಳ್ತೀನಿ. ಅದಕ್ಕೆ ತಾವು ಯಾರು ಮುಖಂಡರು ಬರ್ರಿ, ನಾ ಏನದು ಏನು ಖರ್ಚು ನಾನು ದುಡ್ಡು ಕೊಡ್ತೀನಿ. ನಮ್ಮ ಧರ್ಮ ಪತ್ನಿ ಹೇಳಿ ದುಡ್ಡು ಕೊಡ್ತೀನಿ, ಮೂರ್ತಿ ಸ್ಥಾಪನೆ ಮಾಡ್ತೀನಿ. ಅದಕ್ಕೆ ನನಗೆ ಇಡೀ ಇವತ್ತ ಇಡೀ ಕೋಳಿ ಸಮಾಜಕ್ಕೆ ಪೆಟ್ಟು ಬಿದ್ದಿದೆ,
ಹೌದು ಹೌದು ಸರ್.
ಕೋಳಿ ಸಮಾಜಕ್ಕೆ ಪೆಟ್ಟು ಬಿದ್ದಿದೆ. ಅದಕ್ಕೆ ನಾವು ಇವತ್ತು ಸಹಿಸೋದಿಲ್ಲ. ಅದಕ್ಕೆ ಇಮ್ಮಿಡಿಯೇಟ್ಲಿ ಎಲ್ಲಿ ಒಂದ್ ಎರಡು ದಿವಸ ಒಳಗಡೆ ಆರು ಏನು ಕಿಡಿಗಳಿದ್ದಾರೆ, ರೌಡಿಗಳಿದ್ದಾರೆ, ಎಲ್ಲಿದ್ದೆಲ್ಲ ಹುಡುಕಿ ಅವರಿಗೆ ಜೈಲಿಗೆ ಕಳಿಸ್ಬೇಕು. ಅದಕ್ಕೆ ಇವತ್ತಿನ ದಿವಸ ನಮ್ಮ ಭಾಳ ದುಃಖ ಆಗಿದೆ. ಇಡೀ ಕೋಳಿ ಸಮಾಜ ಕಣ್ಣೀರ್ ಪರಿಸ್ಥಿತಿ, ಕಣ್ಣೀರು ನನಗೂ ಸಹಿತ ಗೊತ್ತಾದ್ರ ಬಳಿ ನಾ ಅಳ್ಕೋತೆ ಬಂದೀನಿ, ಕಣ್ಣೀರು ಸುತ್ತದೆ ಬಂದೀನಿ. ಆದ ಕಾರಣ ಅದಕ್ಕೆ ನಾನು ನನ್ ಭಾಳ ದುಃಖ ಇದೆ. ಅದಕ್ಕೆ ಅದು ಏನು ನನ್ನ ಮುಖಂಡರು ತಾವೇ ಇದ್ದಾರೆ ಮುಖಂಡರು, ಅದಕ್ಕೆ ಏನು ತಾವೆಲ್ಲ ಕೂಡಿ ಮೇನ್ ಮುಖಂಡರು ಸೇರಿ ಮುಖ ಮೀಟಿಂಗ್ ಮಾಡಿ ಅದು ಮೂರ್ತಿ ಮಾಡಿ, ಅದು ಏನು ಮೂರ್ತಿ ಅದ್ರ ಖರ್ಚ ನೀವು ಗಾಬರಿ ಆಗಬೇಡಿ.
ಎಲ್ಲ ಸಮಾಜ ಹುಡುಗರು ಎಲ್ಲಾರು.
ನಾವು ಏನದ ನಮ್ಮ ಧರ್ಮ ಪತ್ನಿ ಇದೆ, ದೊಡ್ಡ ಉದ್ಯಮಿ ಇರ್ತಾರೆ, ಅವ್ರು ಹೇಳ್ಕೊಂಡು ನಾವು ದುಡ್ಡು ಕೊಡಿ. ನಮಸ್ಕಾರ, ನಮಸ್ಕಾರ.
ಉದ್ದೇಶ ಏನದ ಅಂತಾರೆ, ಇದು ಮುತ್ತುಗ ಗ್ರಾಮದವರಿಗೆ ಇದು ಅನಾಹುತ ಆಗಿಲ್ಲ. ಇಡೀ ಗುಲ್ಬರ್ಗ ಜಿಲ್ಲೆ ಇರ್ತಂತ ಪ್ರತಿಯೊಂದು ಗ್ರಾಮ ಪ್ರದೇಶದ ಪೊಲೀಸ್ ಸಮಾಜಕ್ಕೆ ದೊಡ್ಡ ಇದು ಕೊಡ್ಲಿ ಪೆಟ್ಟು ಇದ್ದಂಗೆ ಇದು.
ಸಮಾಜ.
ಯಾಕಂದ್ರೆ ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು.
ಹಾ, ಉದ್ದೇಶ.
ಅದಕ್ಕಾಗಿ ಬೆಳಗ್ಗೆ ಎದ್ದ ತಕ್ಷಣ ಪೊಲೀಸ್ ಅಧಿಕಾರಿಗಳು ಮತ್ತು ರೆವಿನ್ಯೂ ಅಧಿಕಾರಿಗಳು, ತಹಸೀಲ್ದಾರ್ ಎಲ್ಲರೂ ಕೂಡಿ ಬಂದು ಅವ್ರು ತಾವು ಸ್ವ ತನಿಖೆ ಮಾಡಿ ಇದನ್ನೇನೋ ಸಮೀಕ್ಷೆ ಮಾಡಿ ನಾವು ಅವರು ಯಾರು ಕಿಡಿಗೇಡಿಗಳಾರ ಅವ್ರನ್ನ ಬಂಧಿಸ್ತೀವಿ ಅಂತ ಅವ್ರು ವಚನ ಕೊಟ್ಟಾರ. ಅದನ್ನು ಸಾದಷ್ಟು ಬೇಗ ಅವರು ನಾವು ಡಿ ಎಸ್ ಪಿ ಇವತ್ತು ಸರ್ಕಲ್ ಇನ್ಸ್ಪೆಕ್ಟರು, ಇವತ್ತು ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಇವತ್ತು ಅವ್ರು ನಿರ್ಣಯ ಕೈಕೊಂಡು ಪೊಲೀಸರು ಹಿಡಿತಾರೆ, ಅದೇನು ಬಿಡೋದಿಲ್ಲ. ಯಾರೇ ಕಿಡಿಗೇಡಿಗಳಿರ, ಯಾರ ಆ ಸಮಾಜದವ್ರು ಈ ಸಮಾಜದವ್ರು ಯಾರೇ ಸಮಾಜದವ್ರು ಇರಲಿ, ಅವ್ರು ಮಾಡ್ಯಾರ ಅಂದ್ರೆ ಅವ್ರಿಗೆ ಪಟ್ಟ ಕಾಲ್ತಕ್ಕಂಥ ಮಾತನ್ನು ಮಾಡ್ಬೇಕಾಗ್ತದ. ಆದ್ರೆ ಇವತ್ತು ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ಬೇಕು. ಬಾಬುರಾವ್ ಚಿಂಚನಸೂರು ಯಾವಾಗಲೂ ದಾನ ಧರ್ಮ ಮಾಡಿರ್ತಕ್ಕಂಥವ್ರು. ಇವತ್ತು ನಿಜಶರಣ ಅಂಬಿಗರ ಚರಣ ಮೂರ್ತಿ ಭಗ್ನಗೊಳಿಸಿರೋದಂದ್ರೆ ಇವತ್ತು ಜನವರಿ ಒಳಗೆ ನಾವು ಇಪ್ಪತ್ತೊಂದನೇ ತಾರೀಕು ನಾವು ಅಂಬಿಗರ ಚೌಡನ ಜಯಂತಿ ಇರ್ತದ, ಅದರೊಳಗೆ ಮೂರ್ತಿ ಕೂಡಿಸಿ ಅನಾವರಣ ಮಾಡ್ತಕ್ಕಂಥದ್ದನ್ನು ಬಾಬುರಾವ್ ಚಿಂಚನಸೂರು ನೇತೃತ್ವದಲ್ಲಿ ಮಾಡಬೇಕು. ಇದು ಬಹಳ ಪ್ರಮುಖವಾಗಿರ್ತಕ್ಕಂಥ.
ನಿಜಶರಣ ಅಂಬಿಗರ ಚೌಡಯ್ಯನಿಗೆ, ನಿಜಶರಣ ಅಂಬಿಗರ ಚೌಡಯ್ಯನಿಗೆ.